ನೀವು ಮಾತಾಡ್ತೀರಿ.
Pratham Pratham ಅವ್ರು ನಿಧಾನಕ್ಕೆ ಮಾತಾಡ್ತಾರೆ.
ಆ, ಉದಯ್ ಮೆಹ್ತಾ ಸರ್ ಇದ್ದಾರೆ, ದಯಾಳ್ ಸರ್ ಇದ್ದಾರೆ, ಎಲ್ಲ ಆ, ಬಂದಿರೋ ನಿರ್ಮಾಪಕರು ಶಶಾಂಕ್ ಸರ್, ಎಲ್ಲರಿಗೂ ಧನ್ಯವಾದ. ಆ, ನನ್ನ ಮತ್ತೆ ಗೌರಿಯವ್ರ ಸ್ನೇಹ ಒಂದು ಆರು ವರ್ಷದಿಂದ. ನಮ್ಮ ಮನೆ ಹತ್ರ ಬಗ್ ನೋಡಿದ್ರೆ ಅವ್ರ ಮನೆ ಕಾಣ್ತದೆ, ಎಗ್ರು ಬಿಟ್ರೆ ಅವ್ರ ಮನೆ ಕಾಂಪೌಂಡಿಗೆ ಬಿದ್ದು ಬಿಡ್ಬೋದು, ಹಂಗೆ ನಾವಿಬ್ರುವೆ. ಸೊ ಪಕ್ಕ ಪಕ್ಕದಲ್ಲೇ ಇರೋದು. ಆ, ನಿನ್ನೆ ಫೋನ್ ಮಾಡಿದಾಗ ಅವ್ರು ಹೇಳ್ತಿರು ಮೂರು ಪರ್ಸೆಂಟ್ ಇಂಟ್ರೆಸ್ಟು ಉಳ್ಕೊಂಡೈತೆ, ಐದು ಪರ್ಸೆಂಟ್ ಐತೆ, ಎಂಟು ಪರ್ಸೆಂಟ್ ಐತೆ ಎಲ್ಲವನ್ನೂ ಹೇಳ್ತಾ ಇದ್ರು. ಅದಕ್ಕೆ ಯಾರ್ಯಾರ ಹತ್ರ ಎಷ್ಟೆಷ್ಟು ಇಸ್ಕೊಂಡಿದ್ರು ಎಲ್ಲಾನು ವಿಚಾರಿಸ್ತಾ ಇದ್ದೆ. ಇನ್ ಡೀಟೇಲ್ ಆಗಿ ತಗೊಂಡ್ಮೇಲೆ ನಾನು ಹೇಳಿದ್ದೊಂದೇ, ನಾನು ಹೆಂಗೆ ಕೊಟ್ಬಿಟ್ಟೆ ಹಂಗೆ ನೀವು ಕರ್ನಾಟಕ, ನಾನು ನಟ ಭಯಂಕರ ಕೊಟ್ಬಿಟ್ಟಿದ್ದೀನಿ, ಹಂಗೆ ನೀವು ಕೊಟ್ಬಿಡೋಣ ಅಂತ ನಾನು ನೆನ್ನೆ ಸಲಹೆ ಕೊಟ್ಟಿದ್ದೀನಿ. ಫಸ್ಟು ದುಡ್ಡನ್ನ ಈಸ್ಕೊಳ್ಳಿ, ಚಾನಲ್ಲಿ ಯಾವ್ದು ಕೊಡ್ತಾರೆ ಸ್ಯಾಟಲೈಟು, ವ್ಯವಹಾರಿಕವಾಗಿ ಸೇಫ್ ಆಗಿ ಅಂತ ನಾನು ಈ ಸಮಯದಲ್ಲಿ ಗೌರಿ ಅವ್ರಿಗೆ ಹೇಳ್ತೀನಿ. ಯಾಕೆಂದ್ರೆ ಐವತ್ತನೇ ದಿನದ ಸಂಭ್ರಮ ಇದು ಬಂದಿರೋದು ಮುಖ್ಯವಾದ ಕಾರಣ ಏನಂದ್ರೆ ಆ ಒಂದು ಬೋರ್ಡ್ಗೋಸ್ಕರ. ಫಿಫ್ಟಿ ಡೇಸ್ ಅನ್ನೋದು ಈ ಜನ್ರೇಷನ್ಲಿ ಇಲ್ವೇ ಇಲ್ಲ. ಎಲ್ಲಿ ನೋಡಿದ್ರು ಅತ್ಲಾಗ ಒಂದಿನ ಮಾರ್ನಿಂಗ್ ಶೋ ಆದ್ಮೇಲೆ ಮಧ್ಯಾಹ್ನ ಶೋಗೆ ಥಿಯೇಟರ್ ಜನ ಇರಲ್ಲ, ಅಥವಾ ಐವತ್ತನೇ ದಿನ ಅಂತ ಆಗಿದೆ ಅಂದ್ರೆ ಅದು ಸಂಭ್ರಮಾಚರಣೆ. ಅದನ್ನ ಬಹಳ ಸಂತೋಷದಿಂದ ಅನುಭವಿಸ್ಬೇಕು ಗೌರಿ. ಇಲ್ಲಿ ಕೂತ್ಕೊಂಡು ನೀವು ವರಿ ಮಾಡೋದಲ್ಲ, ಆ, ನಾವೆಲ್ಲ ನಿಮ್ ಜೊತೆಲಿರ್ತೀವಿ, ಒಳ್ಳೇದಾಗ್ಲಿ. ಆ, ಐವತ್ತನೇ ದಿನದ ಸಂಭ್ರಮ ನಿಜಕ್ಕೂ ಬಹಳ ಇವತ್ತು ಎರಡು ಸಂಭ್ರಮ, ಎರಡಂದ್ರೆ ಒಂದ್ ಸಂಭ್ರಮ ಒಂದು ವ್ಯಥೆ. ಐವತ್ತು ದಿನ ಇವ್ರು ಕಷ್ಟಪಟ್ಟರು ಸಿನಿಮಾಗೆ ಸಂಭ್ರಮ, ಇನ್ನೊಂದು ಮೂವತ್ತನೇ ದಿನದ ಸಂಭ್ರಮ ಒಂದಾಗೈತೆ. ಯಾವ್ದು ಗೊತ್ತಾಯ್ತಾ? ಗೊತ್ತಾಯ್ತಾ? ಹಾ, ಅದೇ ಮೂವತ್ತು ದಿನದಿಂದ ಬರ್ದೇನೆ ಒಂದ್ ಸಂಭ್ರಮ. ಮೂವತ್ತು ದಿನದಿಂದ ಅವ್ರು ಬರ್ತಾರೆ, ಬ- ಒಂದ್ ತಿಂಗಳಿಂದ ಮಾಧ್ಯಮದಲ್ಲಿ ಓಡ್ತಾ ಐತೆ. ಐವತ್ತು ದಿನದಿಂದ ಇವ್ರು ಸಿನಿಮಾ ಮಾಡಿ ಓಡಾಡಿ ಮೀಡಿಯಾದಲ್ಲಿ ಓಡಾಡ್ತಾ ಇತ್ತಿರೋದು ವಿಡಿಯೋಗಳು. ಸೊ ಆಕ್ಚುಲಿ ಯಾಕೆ ಅಲ್ಲ, ಕಾರಣ ಹೇಳ್ತೀನಿ
ಏ ನಿನ್ನೆ ಮೊನ್ನೆ ನಿನ್ನೆ ಪ್ರಚಾರ ಕೊಟ್ಟದೆ.
ಅಣ್ಣ. ಸೊ ಅಂದ್ರೆ ಇವ್ರು ಕಷ್ಟಪಟ್ಟು ಸಿನಿಮಾ ಮಾಡಿದ ಐವತ್ತು ದಿನ ಬರ್ದೇನೆ ಆ ಮೂವತ್ತು ದಿನದಿಂದ ಓಡ್ತಾ ಐತೆ. ಇವತ್ತು ಮೂವತ್ತನೇ ದಿನ, ಮೂವತ್ತು ದಿನಗಳು ಕಳೆದಿದೆ ಅಂತಾನೆ ಶುರುವಾಗುತ್ತೆ. ಸೊ ಆ ಥರ ನಾನು ಏನಕ್ಕೆ ಈ ಮಾತು ಹೇಳಿದೆ ಅಂತ ಹೇಳಿದ್ರೆ, ಒಂದೊಳ್ಳೆ ಪ್ರಯತ್ನ. ಆ, ಗೌರಿ ಅವ್ರಿಗೆ ಯಾವಾಗ್ಲೂ ನಾನು ಹೇಳೋಂಥದ್ದು ಒಂದು ಮಾತು, ಆ, ಪ್ರತಿ ಸಲ ಪೋಸ್ಟ್ಪೋನ್ ಆಗ್ತಾ ಇರ್ತದೆ.
ಸರ್, ಒಳ್ಳೆ ಪ್ರಯತ್ನ ಯಾವುದು ಅದ ಇದ?
ಇದು ಒಳ್ಳೆ ಪ್ರಯತ್ನ. ಅಯ್ಯೋ ಅಣ್ಣ, ಅದಲ್ಲ ಅಣ್ಣ,
ಆದ್ರೆ ನಮ್ಗೆ ಖುಷಿ ಆಗಿದ್ದು ಮೂವತ್ತು ದಿವಸ ನೆನ್ಪಿಟ್ಕೊಂಡಿದಾರಲ್ಲ.
ಅಲ್ಲ, ಬೆಳಗ್ಗೆ ಈಗ ಬರ್ಬೇಕಾದ್ರೆ ಯೂಟ್ಯೂಬ್ ಅಲ್ಲಿ ನೋಡ್ದೆ ಅದು ವಿಡಿಯೋನ.
ಹೇಳ್ತಾರೆ, ಏನ್ ಕೇಳ್ತಾರ ಕೇಳ್ಕೊ, ಯಾವ್ದಕ್ ಒಳ್ಳೇದ್ ಹೇಳ್ತಾ ಇದ್ದೆ.
ಅಣ್ಣ ಒಳ್ಳೇದು ದೇವ್ರಾಣೆಗೂ ಏನ್ ಗೊತ್ತಾ, ಇದು ಒಳ್ಳೆ ಪ್ರಯತ್ನ. Kerebete
ಹಾ, ಅದನ್ನೇ ಹೇಳು ನೀನು, ಅದನ್ನೇ ಒಳ್ಳೇದು ಅನ್ನೋ ತರ ಹೇಳ್ತೀಯ.
ಆ ಶಿಫ್ಟ್ ಓವರ್ ಲ್ಯಾಂಗ್ವೇಜ್ ಇದೆಲ್ಲ ಅದು.
ಕನ್ಫ್ಯೂಷನ್ ಈಗ.
Grand thirty days.
Sir, ಅವ್ರು ಆಗಲ್ಲ ಹೇಳಿದ್ದು, ಇಷ್ಟೆಲ್ಲ ಕಷ್ಟಪಟ್ಟು ಸಿನಿಮಾ ಮಾಡಿ ಎಲ್ಲ ಮಾತಾಡಿ ಮೀಡಿಯಾದಲ್ಲಿ ಓಡ್ತಿದೆ, ಅವ್ರು ಏನೂ ಕಷ್ಟಪಡದೆ ಮಾಡದೆ ಅದನ್ನ ತುಂಬಾ ಹೈಲೈಟ್ ಆಗಿ ಹಂಡ್ರೆಡ್ ಡೇಸ್.
ಕಣ್ಣು ಇಟ್ಟಿದ್ದೀನಿ ನಿಮ್ಮ ಮೇಲೆ ಉದಯ ಮೇಲೆ. ಅಲ್ಲ ಹಂಗಲ್ಲ, ಬರ್ದೇನೆ ನೋಡಿ, ನೀವು ಇದ್ದು ಪ್ರಮೋಷನ್ ಮಾಡ ಐವತ್ತು ದಿನ ಇಲ್ದೇನೆ ಪ್ರಮೋಷನ್, ಅವ್ರ ಪ್ರಮೋಷನ್ಗೆ ಬಂದಿಲ್ಲ, ಪ್ರಮೋಷನ್ನೇ ಮಾಡಿದ್ರೆ ಹಂಗ್ ಹೋಗ್ಬೇಕು. ಯಾವಾಗ್ಲೂ ಸಿನಿಮಾಗಳು ಪ್ರಮೋಷನ್ ಇಲ್ಲದೆ ಓಡಬೇಕು. ಅದು ಚಿತ್ರರಂಗ ತೊಂಬತ್ತು ವರ್ಷ ಆಗೈತೆ, ಇನ್ನು ಹತ್ತು ವರ್ಷಕ್ಕೆ ನೂರು ವರ್ಷ ಕನ್ನಡ. ಸೊ ಈ ಸಮಯದಲ್ಲಿ ನಾನು ಗೌರಿ ಅವ್ರಿಗೆ ಅಭಿನಂದಿಸ್ತೀನಿ. ಐವತ್ತು ದಿನ ಈಗಿನ ಕಾಲದವಕ್ಕೆ ನೀವು ನೋಡೇ ಇರಕ್ಕಿಲ್ಲ, ಏನು ಬ್ಲ್ಯಾಕ್ ಟಿಕೆಟ್ ಅಂದ್ರೆ ಏನು ಅಂತ ನೋಡಿರಕ್ಕಿಲ್ಲ, ಎಲ್ಲ ಆನ್ಲೈನ್ ಬುಕ್ ಮಾಡಿ. ಸೊ ಐವತ್ತನೇ ದಿನ ಸಂಭ್ರಮ ಅನ್ನೋದು ಮುಂದಿನ ಜನ್ರೇಷನ್ಗೆ ಬಹಳ ದೊಡ್ಡದಾಗಿ ನೆನಪಲ್ಲಿ ಉಳ್ಕೊಳ್ಳುತ್ತೆ. ಸೊ ಅಂತ ಒಳ್ಳೇದಾಗ್ಲಿ ಅಂತ ಈ ಮೂಲಕ ನಾನು ಹಾರೈಸ್ತೀನಿ. ಇನ್ನಷ್ಟು ಮತ್ತಷ್ಟು ಪ್ರಯತ್ನ ನಿಮ್ಮಿಂದ ಆಗದೈತೆ. ಆ, ಗೌರಿ ಅವರೇ, ಇನ್ನೂ ಬಹಳಷ್ಟು ಬೇಟೆ ನೀವು ಆಡೋದೈತೆ, ಬರೀ ಕೆರೆ ಬೇಟೆಗೆ ಸೀಮಿತವಾಗ್ಬಿಡಿ, ತುಂಬಾ ಬೇಟೆಗಳನ್ನ ಆಡಬೇಕು ನೀವು. ಸೊ ಒಳ್ಳೇದಾಗ್ಲಿ ಎಂಟೈರ್ ತಂಡಕ್ಕೆ. ಆ, ಹರಿಣಿ ಮ್ಯಾಮ್ ಇದ್ದಾರೆ, ಹೀರೋಯಿನ್, ಎಲ್ಲರಿಗೂ ಅಷ್ಟೇ ಅಭಿನಂದನೆಗಳು. ಬಹಳ ಒಳ್ಳೆ ಪ್ರತಿಭಾವಂತರ ಒಂದು ತಂಡ. ಆ, ಆದಷ್ಟು ಬೇಗ ಯಾರೆಲ್ಲ ಫಿಲಮ್ನ ಥಿಯೇಟರ್ ನೋಡಿದೀರಾ ಅವ್ರಿಗೆ ಧನ್ಯವಾದ. ಅಟ್ಲೀಸ್ಟ್ ಶೀಘ್ರದಲ್ಲೇ ಬರ್ತಾ ಇದೆ ಓ ಟಿ ಟಿಗೆ ಮತ್ತೆ ಚಾನಲ್ಗೆ. ಅಲ್ಲಾದ್ರೂ ಅಟ್ಲೀಸ್ಟ್ ನೋಡಿ, ಅವರ ಶ್ರಮಕ್ಕೆ ಒಂದು ಬೆಲೆ ಸಿಕ್ಕಂಗ ಆಯ್ತು. ಅಟ್ಲೀಸ್ಟ್ ನಾನು ಹಾಕಿದ್ದನ್ನ ನನ್ನ ಶ್ರಮನ ಜನ ನೋಡಿದ್ರು ಅಂತ. ಒಳ್ಳೇದಾಗ್ಲಿ, ಮಿಸ್ ಮಾಡದೆ ಗೌರಿ ಅವರ ಸಿನಿಮಾನ ಎಲ್ಲರೂ ಕೈ ಮುಗಿದು ಕೇಳ್ಕೊಳ್ತೀನಿ. ಓ ಟಿ ಟಿಲಾರು ಕೈ ಹಿಡ್ರಿ. ಈಗ ಐವತ್ತು ದಿನ ಆ, ಸಂಭ್ರಮಕ್ಕೆ ನನ್ನ ಕಡೆಯಿಂದ ಶುಭಾಶಯಗಳು. ಆಲ್ the best ನಿಮ್ಮ ತಂಡಕ್ಕೆ. Thank you.